ಕನ್ನಡ ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪ್ ಮೂಡಿಸಿರೋದು ಅಂತಂದರೆ ನಮ್ಮ ನಟಿ ಪ್ರೇಮ ಅವರು. ಇನ್ನು ನಟಿ ಪ್ರೇಮ ಅವರ ಬಗ್ಗೆ ಬರ್ತಾರಂತ ಸುದ್ದಿ ಇದು ಅಂತ ಹೇಳ್ಬೋದು. ಹೌದು, ನಟಿ ಪ್ರೇಮ ಅವರು ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ, ಅವ್ರದೇ ರೀತಿಯಲ್ಲಿ ಅಭಿನಯ ಮಾಡ್ತಾರೆ. ಈ ಥರ ಅದ್ಭುತವಾದ ಕಲಾವಿದ ಇನ್ನು ನೆನಪಾಗಿ ಉಳಿಯೋದು ಅಂದರೆ ನಿಜ ಕೂಡ ಆಘಾತಕಾರಿ ಸುದ್ದಿ. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿತ್ರರಂಗದಲ್ಲಿ ಅವ್ರದ್ದಾದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ನಟಿ ಪ್ರೇಮ ಅವರು ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಅನಿಸ್ಕೊಂಡಿರುವಂಥವ್ರು. ಇನ್ನು ಕೋತಿಗಳು ಸರ್ ಕೋತಿಗಳು, ನನ್ನವಳು ನನ್ನವಳು, ಯಜಮಾನ, ಕನಸುಗಾರ, ಹೀಗೆ ಒಳ್ಳೊಳ್ಳೆ ಹಿಟ್ ಸಿನಿಮಾಗಳನ್ನ ಕೊಟ್ಟು ಮೇರು ನಾಯಕ ನಟರ ಜೊತೆಗೆ ಅಂದರೆ ಅಂಬರೀಷ್, ಅನಂತ್ ನಾಗು, ಶ್ರೀನಾಥ್, ವಿಷ್ಣುವರ್ಧನ್ ಅವರ ಜೊತೆ ನಟಿಸಿದ ಹೆಗ್ಗಳಿಕೆ ನಮ್ಮ ನಟಿ ಪ್ರೇಮ ಅವರಿಗೆ ಸೇರ್ತದೆ. ಎಂಥ ಅದ್ಭುತವಾದಂಥ ಕಲಾವಿದ ಏಕಾಏಕಿ ಇನ್ನು ನೆನಪಾಗಿ ಉಳಿದಿದ್ದಾರೆ. ಹೌದು, ಎರಡು ಸಾವಿರದ ಐದರಲ್ಲಿ ಮಾಡಿದ ಕೊನೆಯ ಸಿನಿಮಾ ಆದ ನಂತರ ಅವರು ಎಲ್ಲೂ ಕೂಡ ಕಾಣಿಸಿಲ್ಲ. ಬರೋಬ್ಬರಿ ಇಪ್ಪತ್ತೆರಡು ವರ್ಷಗಳೇ ಆಗಿ ಹೋಯಿತು ಚಿತ್ರರಂಗದಿಂದ ದೂರ ಉಳಿದು. ಹೌದು, ಸದ್ಯ ಯಾಕಾಗಿ ದೂರ ಉಳಿದ್ರು ಏನೋ ಅದಕ್ಕೂ ಹೇಳಿಲ್ಲ. ಸದ್ಯ ಆರೋಗ್ಯದ ಸಮಸ್ಯೆ ಕೂಡ ಇತ್ತು ಅಂತ ಕೂಡ ಕೆಲವರು ಹೇಳಿದರು. ನಂತರ ದಿನಗಳಲ್ಲಿ ಅವರು ಫಿನಿಕ್ಸ್ ಪಕ್ಷಿ ಅಂತ ಎದ್ದು ಬಂದಿದ್ದು ಎಲ್ಲ ಇದು ಇತಿಹಾಸ ಅಂತ ಹೇಳ್ಬೋದು. ಇನ್ನು ನಟಿಯವರು ಎರಡನೇ ಮದುವೆ ಆಗ್ತಾರೆ, ಹಾಗೆ ಹೀಗೆ ಸುದ್ದಿಗಳು ಕೂಡ ಅರ್ಧ.